ಯಲಹಂಕ ಕ್ಷೇತ್ರದ ಅರಕೆರೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾಗಿ ಸುರ್ದೇನುಪುರ ಗ್ರಾಮದ ಶ್ರೀ ಎಸ್ ಮಂಜುನಾಥ್ ರವರು ಆಯ್ಕೆಯಾಗಿದ್ದಾರೆ. ಈ ಹಿಂದೆ ಉಪಾಧ್ಯಕ್ಷರಾಗಿದ್ದ ಶ್ರೀ ಕೆಎಂ ಅರಸೇಗೌಡರವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕಾಗಿ ಚುನಾವಣಾ ಪ್ರಕ್ರಿಯೆ ನಡೆಯಿತು. ಅರಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು ಇಪ್ಪತ್ತೆರಡು ಸದಸ್ಯರಿದ್ದು, ಉಪಾಧ್ಯಕ್ಷರ ಆಯ್ಕೆಗಾಗಿ ಬುಧವಾರ ನಡೆದ ಚುನಾವಣೆಯಲ್ಲಿ ಯಲಹಂಕ ಕ್ಷೇತ್ರದ ಜನಪ್ರಿಯ ಶಾಸಕರು, ಜನರ ಅಚ್ಚುಮೆಚ್ಚಿನ ನಾಯಕರಾದ ಸನ್ಮಾನ್ಯ ಶ್ರೀ ಎಸ್ಆರ್ ವಿಶ್ವನಾಥ್ ರವರ ಮಾರ್ಗದರ್ಶನದಲ್ಲಿ ಎಲ್ಲಾ ಸದಸ್ಯರ ಬೆಂಬಲದೊಂದಿಗೆ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ನೂತನ ಉಪಾಧ್ಯಕ್ಷರಾದ ಶ್ರೀ ಎಸ್ ಮಂಜುನಾಥ್ ರವರನ್ನ ಶಾಸಕರಾದ ಸನ್ಮಾನ್ಯ ಎಸ್ಆರ್ ವಿಶ್ವನಾಥ್ ರವರು ಹೂಮಾಲೆ ಹಾಕಿ ಸನ್ಮಾನಿಸಿ ಅಭಿನಂದಿಸಿದರು. ನೂತನ ಉಪಾಧ್ಯಕ್ಷರಾದ ಶ್ರೀ ಎಸ್ ಮಂಜುನಾಥ್ ರವರು ಮಾತನಾಡಿ, ನನ್ನನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ ಶಾಸಕರಾದ ಸನ್ಮಾನ್ಯ ಎಸ್ಆರ್ ವಿಶ್ವನಾಥ್ ರವರಿಗೆ, ಸನ್ಮಾನ್ಯ ವಾಣಿಶ್ರೀ ವಿಶ್ವನಾಥ್ ರವರಿಗೆ, ಸನ್ಮಾನ್ಯ ಅಲೋಕ್ ವಿಶ್ವನಾಥ್ ರವರಿಗೆ, ಅರಕೆರೆ ಪಂಚಾಯಿತಿಯ ಅಧ್ಯಕ್ಷರಿಗೆ, ಮಾಜಿ ಅಧ್ಯಕ್ಷರಿಗೆ, ಮಾಜಿ ಉಪಾಧ್ಯಕ್ಷರುಗಳಿಗೆ, ಎಲ್ಲ ಸದಸ್ಯರುಗಳಿಗೆ ಮತ್ತು ಸುರ್ದೇನಪುರ ಗ್ರಾಮಸ್ಥರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ರೈತ ಮೋರ್ಚಾ ರಾಜ್ಯ ಕಾರ್ಯದರ್ಶಿ ಮಾನ್ಯ ಸತೀಶ್ ಕಡತನಮಲೆರವರು, ಹಿರಿಯ ಬಿಜೆಪಿ ಮುಖಂಡರಾದ ಮಾನ್ಯ ದಿಬ್ಬೂರು ಜಯಣ್ಣರವರು, ಮಾನ್ಯ ಡಿಜಿ ಅಪ್ಪಯ್ಯಣ್ಣರವರು, ಮಾನ್ಯ ಎಸ್ಎನ್ ರಾಜಣ್ಣರವರು, ಮಾನ್ಯ ಅದ್ದೆ ಮಂಜುನಾಥ್ರವರು, ಅರಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಆಂಜಿನಮ್ಮರವರು, ಮಾಜಿ ಅಧ್ಯಕ್ಷರಾದ ಮಾನ್ಯ ಕೆಆರ್ ತಿಮ್ಮೇಗೌಡರವರು, ಶ್ರೀಮತಿ ಮುನಿಲಕ್ಷ್ಮಮ್ಮ ಪರಶುರಾಮ್, ಶ್ರೀ ಶಶಿಕುಮಾರ್, ಬಿಸಿ ಶ್ರೀ ಲಕ್ಷ್ಮೀನಾರಾಯಣಗೌಡ ಮತ್ತು ಸದಸ್ಯರುಗಳಾದ ಶ್ರೀಮತಿ ನೇತ್ರಾವತಿ ಅಂಬರೀಶ್ ಬಾಬು, ಶ್ರೀಮತಿ ಮುನಿಲಕ್ಷ್ಮಮ್ಮ, ಶ್ರೀಮತಿ ಮಂಜುಳಾ ಜಿ ಸುರೇಶ್, ಶ್ರೀಮತಿ ಶಿಲ್ಪಾ, ಶ್ರೀಮತಿ ಮಂಜುಳಾ, ಶ್ರೀ ರಾಮ ಮಲ್ಲಪ್ಪ, ಶ್ರೀ ಚೆನ್ನಪ್ಪ, ಶ್ರೀಮತಿ ಶಾಂತಪ್ಪ ಭರತ್ ಎನ್, ಶ್ರೀಮತಿ ಗಾಯತ್ರಿ, ಶ್ರೀ ಚಿಕ್ಕ ಮುನಿಯಪ್ಪ, ಶ್ರೀಮತಿ ಭಾಗ್ಯಮ್ಮ ಈಶ್ವರಾಚಾರಿ, ಶ್ರೀಮತಿ ಪದ್ಮಾ ಎಂವಿ, ಶ್ರೀ ಪವನ್ ಕುಮಾರ್, ಶ್ರೀ ಲಕ್ಷ್ಮಣ್ ಆರ್, ಶ್ರೀ ಪ್ರಕಾಶ್ ಎಚ್, ಚುನಾವಣಾಧಿಕಾರಿ ಶ್ರೀಮತಿ ವಿಎಂ ರೂಪಾರವರು, ಪಿಡಿಒ ತಿಮ್ಮಯ್ಯರವರು, ಕಾರ್ಯದರ್ಶಿ ಉಸ್ಮಾನ್ ರವರು ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರು, ಅಧಿಕಾರಿಗಳು, ಗ್ರಾಮಸ್ಥರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಮಂಜುನಾಥ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಒಬ್ಬ ಕ್ರಿಯಾಶೀಲ ವ್ಯಕ್ತಿ. ಅರಕೆರೆ ಗ್ರಾಮ ಪಂಚಾಯಿತಿ ಇವತ್ತು ರಾಜ್ಯದ ಮತ್ತು ರಾಷ್ಟ್ರದ ಗಮನವನ್ನು ಸೆಳೆದಿರ್ತಕ್ಕಂಥ ಒಂದು ಗ್ರಾಮ ಪಂಚಾಯಿತಿ. ಅನೇಕ ಅಭಿವೃದ್ಧಿ ಕೆಲಸಗಳನ್ನು, ಕ್ರಾಂತಿಕಾರಿ ಕೆಲಸಗಳನ್ನು ಜನ ಮೆಚ್ಚೋ ರೀತಿಯಲ್ಲಿ, ಸರ್ಕಾರದ ಗಮನ ತರೋ ರೀತಿಯಲ್ಲಿ ಕೂಡ ಮಾಡಿದ್ದಾರೆ. ವಿಶೇಷವಾಗಿ ತ್ಯಾಜ್ಯ ವಿಲೇವಾರಿ ಘಟಕದ ಒಂದು ಘಟಕ ಇವತ್ತು ದೇಶದ ಗಮನವನ್ನು ಸೆಳೀತಾ ಇರ್ತಕ್ಕಂಥದ್ದು. ಇನ್ನೂ ಕೂಡ ಸಾಕಷ್ಟು ಕೆಲಸ ಕಾರ್ಯಗಳು ಬಾಕಿ ಇದೆ. ನಿರೀಕ್ಷೆ ಕೂಡ ಜನಗಳದ್ದು ಜಾಸ್ತಿ ಇದೆ.
ಯಾವ ದೀನದಲಿತ ಜನಾಂಗ ಇರ್ತಾರೆ ಅವ್ರಿಗೂ ಕೂಡ ಸಾಕಷ್ಟು ನಾವು ಕೆಲಸಗಳನ್ನು ಮಾಡಬೇಕಾಗಿದೆ. ಅವೆಲ್ಲವನ್ನು ಕೂಡ ಶ್ರೀಯುತ ಮಂಜುನಾಥ್ ಅವರು ನಮ್ಮೆಲ್ಲ ಸದಸ್ಯರ ಸಹಕಾರದೊಂದಿಗೆ ಮುಂದುವರ್ಸ್ಕೊಂಡು ಹೋಗಲಿ. ಯಾಕಂದರೆ ರಾಜಕಾರಣದಲ್ಲಿ ಅನೇಕ ಜನಗಳಿಗೆ ಈ ಥರದ ಅವಕಾಶ ಸಿಗಲ್ಲ, ಗ್ರಾಮ ಪಂಚಾಯತಿ ಮೆಂಬರು ಆಗೋಕ್ಕಾಗೋದಿಲ್ಲ. ಇವತ್ತಾಗಿ ಉಪಾಧ್ಯಕ್ಷರು ಆಗಿರೋದ್ರಿಂದ ಅವರ ಹೆಸರು ಶಾಶ್ವತವಾಗಿ ಇದ್ದೇ ಇರ್ತದೆ. ಅಲ್ಲಿ ಮಾಜಿ ಉಪಾಧ್ಯಕ್ಷರು ಆದಮೇಲೂ ಅವ್ರದ್ದು ಒಂದು ರೆಕಾರ್ಡಲ್ಲಿ ಇರ್ತದೆ. ಸೊ ಬಹುಶಃ ಅವರ ಪೂರ್ವಜನ್ಮದ ಪುಣ್ಯ ನಾವೆಲ್ಲ ಕೂಡ ಈ ಜನಗಳ ಸೇವೆ ಮಾಡೋದಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದು. ಒಳ್ಳೆಯದಾಗಲಿ, ಒಳ್ಳೆಯ ಹೆಸರನ್ನು ತಗೊಂಬರಲಿ ಮತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯನ್ನು ಕೂಡ ಭಾಳ ಪ್ರಬಲವಾಗಿ ಕಟ್ಟುವಂಥ ಕೆಲಸವನ್ನು ಮಾಡಲಿ. ಅವ್ರ ಮನೆಯವರು ಕೂಡ ಅವ್ರಿಗೆ ಸಹಕಾರವನ್ನು ಕೊಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ.
ಜನತಾ ಪಾರ್ಟಿಯ ನಿಷ್ಠಾವಂತ ಕಾರ್ಯಕರ್ತರು ಮಂಜುನಾಥ್ ಇವತ್ತು ಅವಿರೋಧವಾಗಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ, ಅವರ ದಂಪತಿಗೆ ಅದ ಒಂದು ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತು ಎಲ್ಲರ ಮೆಂಬರ್ ಸಹಕಾರದಿಂದ, ಬಾ ಅಂದರೆ ಅರಕೆರೆ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರ ಸಹಕಾರದಿಂದ ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವ್ರಿಗೆ ಇನ್ನಷ್ಟು ಇವಾಗಿನ ಅಭಿವೃದ್ಧಿ ಕೆಲಸಗಳಾಗ್ತಾ ಇದೆ. ಸನ್ಮಾನ್ಯ ಶಾಸಕರ ಆ ಸಹಕಾರದೊಂದಿಗೆ ಅವ್ರು ಇನ್ನಷ್ಟು ಕೆಲಸವನ್ನು ಮಾಡಲಿ, ಅವ್ರಿಗೆ ಭಗವಂತ ಆಯುಷ್ ಆರೋಗ್ಯವನ್ನು ಕೊಡಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ನಾನು.
ಮುಖ್ಯ ಕಾರಣಕರ್ತರಾದಂಥ ನಮ್ಮ ಎಸ್ ಎನ್ ವಿಶ್ವನಾಥ್ ಸರ್ ಮತ್ತು ವಾಣಿಶ್ರೀ ವಿಶ್ವನಾಥ್ ಮೇಡಮ್ನವ್ರಿಗೆ ಹಾಗೂ ನಮ್ಮ ಅಲೋಕ್ ವಿಶ್ವನಾಥ್ ಸರ್ಗೆ ನಾನು ತುಂಬ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ಈ ನನ್ನ ಈ ಪೂಜಾ ಕಾರ್ಯಕ್ರಮಕ್ಕೆ ನಮ್ಮ ಎಸ್ ಎನ್ ವಿಶ್ವನಾಥ್ ಸರ್ ಬಂದು ಪೂಜೆ ಕಾರ್ಯ ನಡೆಸ್ಕೊಟ್ಟಿದ್ದಾರೆ. ಹಾಗೆ ನಮ್ಮ ಸದಸ್ಯರುಗಳು, ಅಧ್ಯಕ್ಷರುಗಳೆಲ್ಲ ಒಗ್ಗೂಡಿ ನಮ್ಮ ಗ್ರಾಮಸ್ಥರು ಹಾಗೂ ಎಲ್ಲ ನಮ್ಮ ಹಿರಿಯ ಮುಖಂಡರುಗಳು ಎಲ್ಲ ಬಂದಿದ್ದಾರೆ. ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ನನ್ನ ತುಂಬ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಮುಂದೆ ಇದೇ ರೀತಿ ನಾವು ಒಳ್ಳೆ ಪಂಚಾಯತಿನ ಮುನ್ನಡೆಸ್ಕೊಂಡು ಹೋಗ್ತೀವಿ. ನಮ್ಮ ಸಾರು, ನಮ್ಮ ಸರ್ಕಾರ, ನಮ್ಮ ಶಾಸಕರು, ನಮ್ಮ ಅನೇಶ್ ವಿಶ್ವನಾಥ್ ಮೇಡಮ್ನವರು, ಅಲೋಕ್ ಸರ್ ನೇತೃತ್ವದಲ್ಲಿ ನಮ್ಮ ನಮ್ಮ ಕ್ಷೇತ್ರವನ್ನು ಇವತ್ತೇನು ನಾವು ಅಭಿವೃದ್ಧಿ ಪಥಕ್ಕೆ ತಗೊಂಡೋಗಿದ್ದಾರೆ. ಮುಂದೆ ಇದೇ ರೀತಿ ನಾವು ಇದೇ ನಿಟ್ಟಿನಲ್ಲಿ ನಮ್ಮ ಕ್ಷೇತ್ರವನ್ನು ನಾವು ಗಟ್ಟಿಯಾಗಿ ಭಾರತೀಯ ಜನತಾ ಪಾರ್ಟಿಯಲ್ಲೆಲ್ಲ ನಿಷ್ಠಾವಂತ ಕಾರ್ಯಕರ್ತರಾಗಿ ದುಡ್ಕೊಂಡು ಮುಂದೆ ಇದೇ ರೀತಿ ನಾನು ಇದೇ ಪಕ್ಷದಲ್ಲಿ ಒಳ್ಳೆಯ ಹೆಸರನ್ನು ಮಾಡ್ತೀನಿ. ನನ್ನ ಕೊನೆ ಹೆಸರು ಇರೋಗಂಟು ಭಾರತೀಯ ಜನತಾ ಪಾರ್ಟಿಯಲ್ಲಿ ಇದ್ದು ನನ್ನ ಸೇವೆಯನ್ನು ನಾನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಜೈ ಹಿಂದ್, ಜೈ ಕರ್ನಾಟಕ.
ಉಪಾಧ್ಯಕ್ಷರೇ, ಬೇಗ ಒಂದು ಎರಡು ನಿಮಿಷ ಬೇಗ ಮಾತಾಡ್ಬಿಡ್ರಲ್ಲ.
ಎಲ್ಲರಿಗೂ ನಮಸ್ಕಾರ. ಇವತ್ತೇನು ಅರಕೆರೆ ಗ್ರಾಮ ಪಂಚಾಯತಿ ವತಿಯಿಂದ ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿರುವಂಥ, ನನ್ನ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಮುಖ್ಯವಾಗಿ ಕಾರಣಕರ್ತರಾದಂಥ ನಮ್ಮ S R Vishwanath sir, Vanish Vishwanath ಮೇಡಮ್ನವರು ಹಾಗೂ ಅಲೋಕ್ ವಿಶ್ವನಾಥ್ ಸರು, ಹಾಗೆ ನಮ್ಮ ಮಾಜಿ ಹಾಲಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರುಗಳು, ಎಲ್ಲ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರುಗಳು, ಸದಸ್ಯರುಗಳು, ಎಲ್ಲ ನಮ್ಮ ಬಿ ಜೆ ಪಿ ಮುಖಂಡರುಗಳು, ಮುಖ್ಯವಾಗಿ ನನ್ನ ಇಲ್ಲಿ ಆಯ್ಕೆ ಮಾಡೋಕ್ಕೆ ಅವಕಾಶ ಕೊಟ್ಟಂತ ಕಳಿಸ್ಕೊಟ್ಟಂಥ ನಮ್ಮೆಲ್ಲ ಗ್ರಾಮಸ್ಥರು, ಮುಖಂಡರುಗಳು ಎಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ಒಂದು ನನ್ನ ತುಂಬ ಹೃದಯ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಇವತ್ತೇನು ನಮ್ಮ ಅರಕೆರೆ ಪಂಚಾಯತಿಯಿಂದ ನಾವು ಏನೇ ಒಂದು ಮೂಲಭೂತ ಸೌಕರ್ಯ ಕೊಡಬೇಕಾದ್ರೆ ನಾವು ಇಪ್ಪತ್ತೆರಡು ಜನದಲ್ಲಿ ಇಪ್ಪತ್ತೆರಡು ಜನನು ಒಗ್ಗೂಡಿ ಕೆಲಸ ಮಾಡಿರೋದಕ್ಕೆ ಇವತ್ತು ನಾವು ಈ ಅರಕೆರೆ ಪಂಚಾಯತಿ ಈ ಒಂದು ನಮ್ಮ ಕರ್ನಾಟಕದಲ್ಲಿ ಒಳ್ಳೆ ಹೆಸರು ಮಾಡಿದಂಥ ಪಂಚಾಯತಿ ಆಗಿದೆ. ಮುಂದೆ ಇದೇ ರೀತಿ ನಾವು ಎಲ್ಲ ನಮ್ಮ ಅಧ್ಯಕ್ಷರುಗಳು, ಸ ಉಪಾಧ್ಯಕ್ಷರುಗಳು, ಹಿಂದಿದ್ದವರು ಅಧ್ಯಕ್ಷರು, ಉಪಾಧ್ಯಕ್ಷರುಗಳು, ಸದಸ್ಯರುಗಳು ಎಲ್ಲ ಮುಂದೆ ಆಗುವಂಥವ್ರು ಎಲ್ಲರೂ ಒಗ್ಗೂಡಿ ಇನ್ನೂ ಒಳ್ಳೆ ಕೆಲಸ, ಇನ್ನೂ ಇರೋ ಒಂದು ವರ್ಷ ವರ್ಷದಲ್ಲಿ ಒಳ್ಳೆ ಕೆಲಸ ಮಾಡಿ ನಮ್ಮ ಪಂಚಾಯತಿಗೆ ಗೌರವವಂತ ಕೆಲಸ ಮಾಡಿ ನಮ್ಮ ಶಾ ಮುಖ್ಯ ಬಹುಮುಖ್ಯವಾಗಿ ನಮ್ಮ ಯಲಹಂಕ ಕ್ಷೇತ್ರದ ನಮ್ಮ ನಮ್ಮ ನಾಡಪ್ರಭು ಕೆಂಪೇಗೌಡರು ಈ ನಮ್ಮ ಏನು ಹೇಳ್ತಾರೆ ನಮ್ಮ ಎಮ್ ಎಲ್ ಎ ಸಾಹೇಬರು, ನಮ್ಮ ಇವತ್ತು ನಮ್ಮ ದೀನದಲಿತ ನಾಯಕರು ನಮ್ಮ ಅಂಬೇಡ್ಕರ್ ತತ್ವ ಸಿದ್ಧಾಂತಗಳೆಲ್ಲ ಬೆಳೆಸ್ಕೊಂಡು ನಾವು ಮುಂದಿನ ದಿನಗಳಲ್ಲಿ ಒಳ್ಳೆ ಕೆಲಸ ಮಾಡೋಣ. ನಾವು ಇದೇ ಪಂಚಾಯಿತಿಗೆ ಒಳ್ಳೆ ಹೆಸರು ಬರೋಂಥ ಕೆಲಸ ಮಾಡಿ ನಾವು ಇನ್ನೂ ಎಲ್ಲ ಇನ್ನು ಮುಂದೆ ಬರೋಂಥ ಪಂಚಾಯಿತಿ ಇದರಲ್ಲಿ ನಾವು ಇನ್ನೂ ಒಳ್ಳೊಳ್ಳೆ ಕೆಲಸಗಳು ಮಾಡ್ಕೊಂಡು ನಾವು ಎಲ್ಲ ಸಾರ್ವಜನಿಕವಾಗಿ ಎಲ್ಲರಿಗೂ ಸಹಕಾರ ಕೊಟ್ಕೊಂಡು ನಾವು ಮುಂದೆ ಒಳ್ಳೆ ಕೆಲಸ ಮಾಡೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಇಷ್ಟಪಡ್ತಾ.
ಮುಂದೆ ಹಂಗೆ ಎಲ್ಲ ಇರೋರೆಲ್ಲ.
ಅದೊಂದು ನಮ್ಮದು ಹಿನ್ನಡೆ ಆಗಿದೆ. ಇನ್ನೆಲ್ಲ ಕೆಲಸಗಳು ಒಗ್ಗೂಡಿ ಮಾಡಿದಿರಿ. ಅದನ್ನೇನೋ ಅವಕಾಶ ಸಿಕ್ಕಿದ್ರೆ ಒಂದು ಅಟ್ಲೀಸ್ಟ್ ಒಂದು ನಾವು ಬರೋ ಈ ಈ ಬಾಡಿಯಲ್ಲೇ ಒಂದು ಫೌಂಡೇಶನ್ ಏನಾದ್ರು ಹಾಕ್ಬಿಟ್ಟು ನಾವು ಇಳಿಯೋಣ ಅಂತ ನನ್ನ ಆಸೆ.
ನೆಕ್ಸ್ಟ್ ಬಡಿ ಮಂಜಣ್ಣ, ಸಾಕು ಅಂದ್ರೆ ಎಲ್ಲಾರು ನಿನ್ಗೆ ಗೆದ್ಬಿಟ್ಟು ಬರೀ ನೆಕ್ಸ್ಟ್ ಸರಿ ಅಂತ ಹೇಳು.
ಹಾಂ, ಅಟ್ಲೀಸ್ಟ್ ಕಟ್ಟಾಗಾದ್ರು ಓಕೆ ಓಕೆ. ಎಲ್ಲರೂ ಇವತ್ತೇನು ಇಪ್ಪತ್ತೆರಡು ಜನ ಇದ್ದೀರಾ, ಇಪ್ಪತ್ತೆರಡು ಜನ ಮತ್ತೆ ಒಂದ್ಸರಿ ಆಯ್ಕೆ ಆಗಿ ಬರ್ರಿ. ನನ್ನ ನಂದು ಸಹಕಾರ ಇದ್ದೀನಿ, ಸದಾ ಎಲ್ಲ ಖುಷಿಯಾಗಿರ್ರಿ. ಇದೇ ರೀತಿ ಖುಷಿಯಾಗುವ ನಮ್ಮ ಸಾಕ ಮುಗ್ಸೋಣ.
ಗೆದ್ದು ಬರೋಣ ಅಂದ್ರೆ ಕಣ, ಗೆದ್ದು ಬನ್ನಿ ಅಂದ್ರೆ ನೀವು ಬರ್ತೀರಾ, ನಾವು.
ಮಾಡ್ಕೊಂಡು ಮುಂದೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಅಷ್ಟೇ.